ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಕನ್ನಡಮ್ಮನ ಹರಿಕೆ ಎಂಬ ಪದ್ಯವನ್ನು ನೋಡೋಣ. ಎಲ್ಲ ವಿದ್ಯಾರ್ಥಿಗಳು ನಾಲ್ಕನೇ ತರಗತಿಯ ಪಠ್ಯಪುಸ್ತಕದಲ್ಲಿರುವ ಪ್ರಶ್ನೋತ್ತರಗಳನ್ನು ನಾವೀಗ ನೋಡೋಣ. ನೀವು ಈಗ ಇವುಗಳನ್ನು ಪುಸ್ತಕದಲ್ಲಿ ವಿಡಿಯೋವನ್ನು ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಬರೆದುಕೊಳ್ಳಿ ಮಕ್ಕಳೇ. ಈಗ ಅಭ್ಯಾಸ ಇಲ್ಲಿ ಅ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಕನ್ನಡದ ಕಂದ ಯಾವುದಕ್ಕಾಗಿ ಹೋರಾಡಬೇಕು? ಉತ್ತರ: ಕನ್ನಡದ ಕಂದ ಕನ್ನಡಕ್ಕಾಗಿ ಹೋರಾಡಬೇಕು. ಪ್ರಶ್ನೆ ಎರಡು, ಕನ್ನಡವನ್ನು ಮರೆತರೆ ಯಾರನ್ನು ಮರೆತಂತೆ? ಉತ್ತರ: ಕನ್ನಡವನ್ನು ಮರೆತರೆ ಹೆತ್ತ ತಾಯಿಯನ್ನು ಮರೆತಂತೆ. ಕನ್ನಡದ ಕಂದ. ಮೂರನೇ ಪ್ರಶ್ನೆ, ಕನ್ನಡದ ಕಂದ ಯಾವುದನ್ನು ಮರೆಯಬಾರದು? ಉತ್ತರ: ಕನ್ನಡದ ಕಂದ ಕನ್ನಡಮ್ಮನ ಹರಿಕೆಯನ್ನು ಮರೆಯಬಾರದು. ಇನ್ನು ನಾಲ್ಕನೇ ಪ್ರಶ್ನೆ, ಕನ್ನಡ ನುಡಿಯ ಸೊಗಸನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ: ಕನ್ನಡ ನುಡಿಯ ಸೊಗಸನ್ನು ತಾಯಿಯ ಎದೆಯ ಹಾಲಿಗೆ ಹಾಗೂ ಆಕೆಯ ಅಪ್ಪುಗೆಯಿಂದುಂಟಾಗುವ ಆನಂದಕ್ಕೆ ಹೋಲಿಸಲಾಗಿದೆ. ಮತ್ತು ಆ ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದವನ್ನು ಆರಿಸಿ ಖಾಲಿ ಸ್ಥಳದಲ್ಲಿ ಬರೆಯಿರಿ ಎನ್ನುವುದು ಇದೆ. ಮೊದಲನೇ ಪ್ರಶ್ನೆ, ಕನ್ನಡಕ್ಕೆ ಹೋರಾಡು ಕನ್ನಡದ ಉತ್ತರ ಡ್ಯಾಶ್ ಇದೆ. ಇಲ್ಲಿ ಉತ್ತರ ಕಂದ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ. ಇನ್ನು ಎರಡನೇ ಬಿಟ್ಟ ಸ್ಥಳ ಪ್ರಶ್ನೆ, ಮರತೆಯಾದರೆ ಡ್ಯಾಶ್ ಮರೆತಂತೆ ನನ್ನ. ಮರತೆಯಾದರೆ ಅಯ್ಯೋ ಮರೆತಂತೆ ನನ್ನ. ಎರಡನೇ ಆಪ್ಷನ್ ಅಯ್ಯೋ ಮರೆತಂತೆ ನನ್ನ. ಮತ್ತು ಮೂರನೇ ಬಿಟ್ಟ ಸ್ಥಳ ಪ್ರಶ್ನೆ, ಮೊಲೆಯ ಹಾಲಂತೆ ಮತೆ ಡ್ಯಾಶ್ ಬಾಯಿಗೆ. ಇಲ್ಲಿ ಉತ್ತರ ಮೊಲೆಯ ಹಾಲ ಹಾಲಂತೆ ಮತೆ ಸವಿಜೇನು ಬಾಯಿಗೆ ಎನ್ನುವುದು ಉತ್ತರ. ನಾಲ್ಕನೇ ಬಿಟ್ಟ ಸ್ಥಳ ಪ್ರಶ್ನೆ, ಹೋರಾಡು ಕನ್ನಡಕ್ಕೆ ಡ್ಯಾಶ್ ರನ್ನ. ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ ಎಂಬುದು ಉತ್ತರ. ಕಲಿಯಾಗಿ ಇಲ್ಲಿ ಮೂರನೇ ಆಪ್ಷನ್ ಬರೆಯಬೇಕು. ಕನ್ನಡಕ್ಕೆ ಹೋರಾಡು ಕಲಿಯಾಗಿ ರನ್ನ. ಮತ್ತು ಪದ್ಯದಲ್ಲಿ ಬಿಟ್ಟಿರುವ ಮುಂದಿನ ಸಾಲುಗಳನ್ನು ಬರೆಯಿರಿ. ಇಲ್ಲಿ ದಮ್ಮಯ್ಯ ಕಂದಯ್ಯ ಡ್ಯಾಶ್ ಅಂತ ಇದೆ, ನೀವು ಇದನ್ನು ಒಂದು ಹಾಕಿ. ಇಲ್ಲಿ ಬೇಡುವನು ನಿನ್ನ ಕನ್ನಡಮ್ಮನ ಹರಿಕೆ ಮರೆಯದಿರು ಚಿನ್ನ. ಬೇಡುವೆನು ನಿನ್ನ ಕನ್ನಡಮ್ಮನ ಹರಿಕೆ ಮರೆಯದಿರು ಚಿನ್ನ. ಅವು ಮೂರು ಇವು ಮೂರು ಸಾಲುಗಳನ್ನು ಬರೆಯಿರಿ. ಇನ್ನು ಮರೆತಂತೆ ಅಯ್ಯೋ ಡ್ಯಾಶ್ ಡ್ಯಾಶ್ ಕಲಿಯಾಗಿ ರನ್ನ. ಉತ್ತರ ಇಲ್ಲಿದೆ, ಮರತೆಯಾದರೆ ಅಯ್ಯೋ ಮರೆತಂತೆ ನನ್ನ, ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ. ಇಲ್ಲಿ ಭಾಷಾ ಚಟುವಟಿಕೆ ನಿಮ್ಮ ಟೀಚರ್ಗಳು ಅಥವಾ ನಿಮ್ಮ ಸರ್ಗಳು ಹೇಳಿದರೆ ಭಾಷಾ ಚಟುವಟಿಕೆಯನ್ನು ಕೂಡ ಬರೆಯಬೇಕು. ಇಲ್ಲಿ ಭಾಷಾ ಚಟುವಟಿಕೆಯಲ್ಲಿ ಮಾದರಿಯಂತೆ ಕೊಟ್ಟಿರೋ ಪದಗಳಿಗೆ ಪ್ರಾಸ ಬ ಬರೆಯಬೇಕು. ಮಾದರಿ ಇಲ್ಲಿದೆ, ದಮ್ಮಯ್ಯ ಕಂದಯ್ಯ ಅಂತ ಇಲ್ಲಿದೆ. ಇಲ್ಲಿ ಹೋರಾಡು ಕಾಪಾಡು, ಬಾಯ್ಕೆ ಮೇಕೆ, ಬಾಳೆ ಏಳ ಚಿನ್ನ ರನ್ನ.
ಮತ್ತು ಆ. ಕೊಟ್ಟಿರುವ ಪದಗಳಲ್ಲಿ ಬರಹದ ಸರಿಯಾದ ರೂಪವನ್ನು ಆರಿಸಿ ಬರೆಯಿರಿ. ಹೋರಾಡು ಇದೆ ಇಲ್ಲಿ, ಅದನ್ನು ಹೋರಾಡು ಆಗಬೇಕು. ಇಲ್ಲಿ ಹರಕೆ ಇದೆ, ಹರಕೆ ಆಗಬೇಕು ಉತ್ತರ. ಆನಂದ ಆನಂದ ಇದೆ, ಇಲ್ಲಿ ಉತ್ತರ ಆನಂದ. ಅಯ್ಯೋ ಇದೆ, ಅಯ್ಯೋ ಇದೆ, ಅಲ್ಲಿ ಅಯ್ಯೋ ಅನ್ನೋದು ಉತ್ತರ ಸರಿ. ಮತ್ತು ಹಾಲು ಇದೆ, ಹಾಲು ಇದೆ, ಅಲ್ಲಿ ಉತ್ತರ ಹಾಲು. ಇಲ್ಲಿ ಅಪ್ಪುಗೆ ಮತ್ತು ಹಪ್ಪುಗೆ ಇದೆ, ಅಲ್ಲಿ ಉತ್ತರ ಅಪ್ಪುಗೆ. ಕೊಟ್ಟಿರುವ ಒತ್ತಕ್ಷರಗಳನ್ನು ಗಮನಿಸಿ. ವೃತ್ತದೊಳಗೆ ಸಜಾತಿ ಒತ್ತಕ್ಷರ ಹಾಗೂ ಚೌಕದಲ್ಲಿ ವಿಜಾತಿ ಒತ್ತಕ್ಷರಗಳನ್ನು ಬರೆಯಿರಿ. ಇಲ್ಲಿ ಉತ್ತರವಿದೆ ನೋಡಿ, ಸ್ಟೋ ನ ಷ್ಟ, ಇಲ್ಲಿ ಉತ್ತರ ಅಂತ ಬರೆದು ಇವನ್ನ ಬರೆಯಬೇಕು ನೋಡಿ. ಕೊಟ್ಟಿರೋ ಸಾಲುಗಳನ್ನು ವೇಗವಾಗಿ ಉಚ್ಚರಿಸುವಂತ ಕೊಟ್ಟಿದ್ದಾರೆ. ಇವುಗಳನ್ನು ನೀವು ವೇಗವಾಗಿ ಉಚ್ಚರಿಸಿ ಇವುಗಳನ್ನು ರೂಢಿ ಮಾಡಿಕೊಳ್ಳಬೇಕು. ಮೊದಲನೆಯದು, ಟಗರಿಗೆ ತರಗು ತಂದು ಹಾಕು, ತೆರಿ ತರೀಕೆರೆ ಏರಿ ಮೇಲೆ ಮೂರು ಕುರಿ ಕರಿ ಕುರಿಮರಿ ಮತ್ತು ಕಪ್ಪು ಕುಂಕುಮ ಕೆಂಪು ಕುಂಕು. ಮತ್ತು ನಾಲ್ಕನೇದು ಕಾಗೆ ಪುಕ್ಕ ಮತ್ತು ಗೂಬೆ ಗೂಬೆ ಪುಕ್ಕ. ಪದ್ಯದಲ್ಲಿ ನೀನು ಇಷ್ಟಪಡುವ ನಾಲ್ಕು ಸಾಲುಗಳನ್ನು ಬರೆಯಿರಿ. ಇಲ್ಲಿ ನಿಮಗೆ ಈ ಪದ್ಯದಲ್ಲಿ ಕನ್ನಡಮ್ಮನ ಹರಿಕೆ ಎಂಬ ಪದ್ಯದಲ್ಲಿ ನಿಮಗೆ ಇಷ್ಟವಾದ ನಾಲ್ಕು ಸಾಲುಗಳನ್ನು ಬರೆಯಬೇಕು. ಮತ್ತು ಈ ಪದ್ಯದ ಮೂಲ ಹನ್ನೆರಡು ಸಾಲುಗಳನ್ನು ಕಂಠಪಾಡಿ ಕಂಠಪಾಠ ಮಾಡಿ ನಿನ್ನದೇ ರಾಗದಲ್ಲಿ ಹಾಡಬೇಕು. ಈ ಪದ್ಯವನ್ನು ನಿಮ್ಮದೇ ಆಗಿರ್ತಕ್ಕಂಥ ಒಂದು ರಾಗದಲ್ಲಿ ಹಾಡಬೇಕು. ಇಲ್ಲಿ ಪದ್ಯದ ಸಾರಾಂಶವೂ ಇದೆ. ಈ ಸಾರಾಂಶವು ಬೇಕಾದರೆ ನೀವು ನೋಡಿಕೊಳ್ಳಬಹುದು. ಇಲ್ಲ ಪ್ರಶ್ನೋತ್ತರ ಮಾತ್ರ ಬೇಕಾದರೆ ನೀವು ಅವುಗಳನ್ನು ಮಾತ್ರ ಓದಿ ಬಾಯಾಟ ಮಾಡಬೇಕು. ನೀವು ನಿಮ್ಮ ಪಕ್ಕ ಅಥವಾ ಪೇರ್ ಅನ್ನೋದರಲ್ಲಿ ಇದನ್ನು ಬರೆಯಬೇಕು. ಚೆನ್ನಾಗಿ ಅಕ್ಷರಗಳನ್ನು ದುಂಡಾಗಿ ಬರೆದು ನಿಮ್ಮ ಶಿಕ್ಷಕರಿಗೆ ಅವುಗಳನ್ನು ತೋರಿಸಬೇಕು. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನೀವು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದೇ ರೀತಿ ಸಬ್ಸ್ಕ್ರೈಬ್ ಮಾಡಿದರೆ ನಮ್ಮ ಮುಂದಿನ ವಿಡಿಯೋಗಳು ನಿಮಗೆ ಬರುತ್ತವೆ. ನೀವು ಬರುವುದರಿಂದ ಮುಂದಿನ ಪಾಠವನ್ನು ಬರೆಯಬಹುದು. ನಿಮ್ಮ ಮುಂದಿನ ಪಾಠದ ಪ್ರಶ್ನೋತ್ತರಗಳನ್ನು ನಾವು ಈಗ ನಿಮಗೆ ಶೇರ್ ಮಾಡುತ್ತೇವೆ. ಧನ್ಯವಾದಗಳೊಂದಿಗೆ ವೀಕ್ಷಿಸಿದ್ದೀರಾ, ಧನ್ಯವಾದಗಳು.